ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಇಲ್ಲಿ ಕಾ ಆಗುಂಬೆ ಸುತ್ತಮುತ್ತಲಿನಲ್ಲಿ ಕಾಳಿಂಗ ಸರ್ಪದ ಬಗ್ಗೆ ಸಂಶೋಧನೆ ಮತ್ತು ಸಂರಕ್ಷಣೆ ಮಾಡ್ಕೊಳ್ತಾ ಬಂದಿದ್ದೀನಿ. ಸಂರಕ್ಷಣೆ ಅಂದರೆ ಸುಮಾರು ಐನೂರು ಹಾವುಗಿಂತ ಹೆಚ್ಚು ಕಾಳಿಂಗ ಸರ್ಪನ ಮನೆಯಿಂದ ಹಿಡಿದು ಕಾಡಿಗೆ ಬಿಟ್ಟಿದ್ದೀನಿ. ಇಷ್ಟು ಹಾವುಗಳಲ್ಲಿ ನಾನು ಇದೇ ಮೊಟ್ಟ ಮೊದ ಮೊದಲ ಬಾರು ಬಾರಿ ಇಷ್ಟು ದೊಡ್ಡ ಹಾವು ಹಿಡಿದಿರೋದು. ಅಂದರೆ ಅದು ಹನ್ನೆರಡೂವರೆ ಕೆ ಜಿ ಇತ್ತು, ಸುಮಾರು ಹದಿನೈದು ಅಡಿ ಉದ್ದ. ನಾರ್ಮಲ್ ರೆಕಾರ್ಡ್ ಆವ್ರೇಜ್ ಅಂದರೆ ಹೆಣ್ಣು ಬಂದು ಒಂದು ಎರಡೂವರೆ ಮೂರರಿಂದ ನಾಲ್ಕರಷ್ಟು ನಾಲ್ಕು ಕಿಲೋ ಅಷ್ಟು ಬರುತ್ತೆ. ಗಂಡು ಮೂರುವರೆ ಇಲ್ಲ ನಾಲ್ಕು ಕೆ ಜಿಯಿಂದ ಏಳು ಎಂಟು ಕೆ ಜಿವರೆಗೂ ನಾನು ಹಿಡಿದಿದ್ದೀನಿ. ಸುಮಾರು ಒಂದು ಮೂರು ಅಥವಾ ನಾಲ್ಕು ಬಾರಿ ಒಂದು ಹತ್ತು ಕೆ ಜಿ ಇರುವ ಒಂದು ಹಾವುಗಳು ಹಿಡಿದಿದ್ದೀನಿ. ಆದರೆ ಹನ್ನೆರಡೂವರೆ ಕೆ ಜಿ ಅಂದರೆ ಇದೇ ಮೊಟ್ಟ ಮೊದಲೇ ಬಾರು ನಾನು ಹಿಡಿದಿರೋದು. ಸೊ ನನ್ನ ಪ್ರಕಾರ ಇದು India's first largest king cobra ಅಂತ ಹೇಳ್ಬೋದು. ಸೀರಿಯಸ್ಲಿ ಈ ಕಡೆ ಬಾ ಶಿವಾನಿ,
ಅಲ್ಲ, ನೀವು ಬನ್ನಿ, ಇಲ್ಲಿ ಬನ್ನಿ, ಒಳಗೆ ಬನ್ನಿ, ನೀವು ಬನ್ನಿ, ಒಳಗೆ ಬನ್ನಿ.
ಎಲ್ಲರೂ ಈ ಕಡೆ ಬನ್ನಿ. ಹೂ ಸಾಕಾಗಲ್ಲ, ಸಾಕಾಗ್ತಾ ಇಲ್ಲ ಅವನಿಗೆ. ಸ್ವಲ್ಪ ಓಪನ್ ಮಾಡಿ. ಹತ್ರ ಹೋಗಲ್ಲ, ಈ ಕಡೆ ಬಂದ್ಬಿಡಿ.
ಆಗಲ್ಲ, ಎಂತ ಇವ್ರ ಹತ್ರ ನೀವು ಮೂವ್ ಆಗ್ಬೇಡ ಶಿವಾನಿ. ಹೋಗ, ಬ್ಯಾಗ್ ಬರ್ಬೇಕು, ಬ್ಯಾಗು ಮತ್ತೆ.